ಎಲ್ಲರೂ ಕೂಡ ಇವತ್ತಿನ ವಿಡಿಯೋನ ದಯವಿಟ್ಟು ಪೂರ್ತಿಯಾಗಿ ನೋಡಬೇಕು. ಜೊತೆಗೆ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಅದರಲ್ಲೂ ಕೂಡ ಟಗರು ಮರಿಗಳನ್ನ ಸಾಕ್ತಾ ಇರೋರು ಅಥವಾ ಸಾಕಿರೋರು, ಸಾಕಬೇಕು ಅಂದ್ಕೊಂಡಿರೋರು, ಸೊ ಮಿಸ್ ಮಾಡ್ದೇನೆ ಇವತ್ತಿನ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಸೊ ವಿಡಿಯೋ ಲಾಂಗ್ ಇರುತ್ತೆ. ಸೊ ಲಾಂಗ್ ಇದ್ರೂ ಕೂಡ ನೀವು ಮಿಸ್ ಮಾಡ್ಕೊಳ್ಳದೆ ಕಂಟಿನ್ಯೂ ನೋಡಿ. ಸೊ ನಿಮ್ಗೆ ಏನಾದರೂ ಯೂಸ್ ಆಗುತ್ತೆ, ಸೊ ಯೂಸ್ ಆಗಬಹುದು ಅನ್ನೋದೇ ನನ್ನ ಉದ್ದೇಶ ಆಗಿರುತ್ತೆ. ಸೊ ನೀವು ನೋಡ್ತೀರಾ ಅಂದ್ಕೊಂಡೇ ನಾನು ವಿಡಿಯೋಗಳನ್ನ ಮಾಡಿ ಹಾಕೋದು. ಸೊ ಹಾಗಾಗಿ ಇವತ್ತಿನ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ, ಜೊತೆಗೆ ಇನ್ನೂ ತನಕ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ಈ ಒಂದು ವಿಡಿಯೋಗೆ ಒಂದು ಲೈಕ್ ಕೊಡಿ. So thank you very much. ನೋಡಿ ಸ್ನೇಹಿತರೆ, ನನ್ನ ಮರಿಗಳಿಗೆ ಸೊ ನಾನು ನೀರನ್ನು ಕುಡಿಸ್ತಾ ಇದ್ದೀನಿ. ಸೊ ಇದರಲ್ಲಿ ಏನು ವಿಶೇಷ? ಸೊ ನಾವು ಕೂಡ ಟಗರು ಮರಿಗಳನ್ನ ಸಾಕಿರ್ತೀವಿ. ಸೊ ನಮ್ಮ ಹತ್ರನೂ ಅಷ್ಟೋ ಇಷ್ಟೋ ಇರುತ್ತೆ. ಜಾಸ್ತಿ ಇಲ್ಲದೆ ಇದ್ರೂ ಕೂಡ ಪರವಾಗಿಲ್ಲ, ತಕ್ಕ ಮಟ್ಟಿಗೆ 4 ಇರಲಿ, 5 ಇರಲಿ, 10 ಇರಲಿ, 20 ಇರಲಿ, 100 ಮರಿನೂ ಇರಲಿ, 200 ಇರಲಿ, ಸೊ ಅದು ಮ್ಯಾಟ್ರ್ ಅಲ್ಲ. ಬಟ್ ಸೊ ಎಲ್ಲರೂ ಹತ್ರ ಮರಿಗಳಿರುತ್ತೆ. ಸೊ ಎಲ್ಲರೂ ಕೂಡ ಮರಿಗಳಿಗೆ ತಿನ್ನಿಸೋದು, ಉಣಿಸೋದು, ನೀರು ಕುಡಿಸೋದು ಇದು ಸರ್ವೇ ಸಾಮಾನ್ಯ. ಇದರಲ್ಲಿ ಏನು ಸ್ಪೆಷಲ್ಲು ಅಂತ ನೀವು ಯೋಚನೆ ಕೂಡ ಮಾಡಬಹುದು. ಸೊ ನಿಮ್ಮ ತಲೆಯಲ್ಲಿ ಓಡ್ತಾನೂ ಇರಬಹುದು, ಬಟ್ ತುಂಬಾನೇ ತುಂಬಾನೇ ಸ್ಪೆಷಲ್ ಆಗಿದೆ. ಸೊ ಹಾಗಾಗಿ ವಿಡಿಯೋನ ನೋಡಿ ಅಂತ ನಾನು ನಿಮಗೆ ವಿಡಿಯೋದ ಸ್ಟಾರ್ಟಿಂಗಲ್ಲೇ ಹೇಳಿರೋದು. ಏನು ಸ್ಪೆಷಲ್ ಅಪ್ಪ ಅಂದರೆ, ಸೊ ನೋಡಿ ಫ್ರೆಂಡ್ಸ್, ನೀವು ನನ್ನ ಹತ್ರ ಮರಿಗಳನ್ನ ತೊಗೊಂಡಿರ್ತೀರ. ಸೊ ನನ್ನ ಹತ್ರ ಅಂತೇನಿಲ್ಲ, ಸೊ ನನ್ನ ಹತ್ರ ತೊಗೊಂಡಿರ್ಬೋದು ಅಥವಾ ಬೇರೆ ಕಡೆ ತೊಗೊಂಡಿರಬಹುದು ಅಥವಾ ಸಂತೆಗಳಿಗೂ ಕೂಡ ಬಂದು ತೊಗೊಂಡಿರ್ಬೋದು ಅಥವಾ ನಿಮ್ಮ ಹತ್ರ ಆಲ್ರೆಡಿ ನಿಮ್ಮ ಹತ್ರ ಇರುವಂಥ ಲೋಕಲ್ ತಳಿಯ ಮೇಕೆ ಅಥವಾ ಹೋತ್ ಮರಿ, ಟಗರು ಮರಿ ಏನೇ ಆಗಿರ್ಬೋದು ನಿಮ್ಮ ಹತ್ರ ಆಲ್ರೆಡಿ ಇರಬಹುದು. ಸೊ ಅದೇನೇ ಇರಲಿ, ಮರಿಗಳಿಗೆ ನಾನು ನೀರನ್ನು ಕುಡಿಸೋದ್ರ ಬಗ್ಗೆ ಅಥವಾ ಯಾವ ಥರ ನೀರನ್ನು ಕುಡಿಸಬೇಕು, ಎಷ್ಟು ಟೈಮ್ ನೀರು ಕುಡಿಸ್ಬೇಕು, ಎಷ್ಟು ಟೈಮ್ ಮರಿಗಳನ್ನ ನೀರು ಕುಡಿಸೋದ್ರಿಂದ ಅಥವಾ ಮರಿಗಳಿಗೆ ನೀರಲ್ಲಿ ಏನೆಲ್ಲ ಕಲಬೆರಕೆ ಮಾಡಿ ಕುಡಿಸೋದ್ರಿಂದ ಮರಿಗಳು ನೀಟಾಗಿ ಬರುತ್ತೆ, ಮರಿಗಳು ರೌಂಡ್ ಶೇಪಿಗೆ ಬರುತ್ತೆ, ಮರಿಗಳು ಯಾವಾಗಲೂ ನಾಜೂಕಾಗಿರುತ್ತೆ, ಮರಿಗಳು ತುಂಬ ಗಟ್ಟಿಯಾಗಿರುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡೋದಕ್ಕೆ ತುಂಬ ಇಷ್ಟಪಟ್ಟು ತುಂಬ ಇಂಟ್ರೆಸ್ಟಿಂಗ್ ಆಗಿ ವಿಡಿಯೋನ ಮಾಡಿದ್ದೇನೆ. ಸೊ ನೀವೆಲ್ಲರೂ ಕೂಡ ನೋಡಿದ್ದೀರಾ, ನೋಡ್ತಾ ಇದ್ದೀರಾ ಅಂದ್ಕೊಂಡು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಏನಿಲ್ಲ, ಮರಿಗಳಿಗೆ ನೀವು ದಿನಂಪ್ರತಿ 2ರಿಂದ 3 ಹೊತ್ತು ನೀರನ್ನು ಕುಡಿಸ್ತೀರಾ. ಬಟ್ ನಾನು ಒಂದು ದಿನಕ್ಕೆ ಒಂದೇ ಹೊತ್ತು ನೀರನ್ನು ಕುಡಿಸೋ ಹುಡುಗ. ಯಾಕಂದರೆ ನಾನು ಸತತ 8 ವರ್ಷಗಳಿಂದ ಟಗರು ಸಾಕಾಣಿಕೆಯಲ್ಲಿ ನನಗೆ ಗೊತ್ತಿರುವಷ್ಟು ಅನುಭವಗಳನ್ನ ಪಡ್ಕೊಂಡು ನನಗೆ ಗೊತ್ತಿರುವಂಥ ವಿಷಯಗಳನ್ನ ನಿಮ್ಮ ಮುಂದೆ ಹಂಚಿಕೊಂಡಿರ್ತೀನಿ. ಸೊ ಹಾಗಾಗಿ ತುಂಬ ಜನ ನನ್ನ ಹತ್ರ ವಿಡಿಯೋಗಳನ್ನ ನೋಡಿಕೊಂಡು ತುಂಬ ನನ್ನ ಹತ್ರ ವ್ಯವಹಾರಗಳನ್ನ ಮಾಡ್ತಾರೆ ಮರಿಗಳ ಬಗ್ಗೆ. ಸೊ ತುಂಬ ವಿಚಾರ ವಿನಿಮಯ ಮಾಡ್ತಾರೆ. ಸೊ ಅದು ಸಾಕಾಣಿಕೆಗೋಸ್ಕರ ಆಗಿರ್ಬೋದು ಅಥವಾ ಮರಿಗಳ ವ್ಯವಹಾರಿಕವಾಗಿ ಆಗಿರ್ಬೋದು, ತುಂಬ ಜನ ಫೋನ್ ಮಾಡಿ ನನ್ನ ಹತ್ರ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೋತೀರಾ. ಹಾಗಾಗಿ ಇವತ್ತೊಂದು ವಿಡಿಯೋ ಮಾಡಿದ್ದೇನೆ. ಸೊ ಏನೆಲ್ಲ ಇರುತ್ತೆ ಮರಿಗಳಿಗೆ ನೀರು ಕುಡಿಸೋದ್ರಿಂದ ಅಂದರೆ, ಮರಿಗಳಿಗೆ ನಾನು ನೀರಲ್ಲಿ ಏನು ಹಾಕಿರ್ತೀನಪ್ಪ ಅಂದರೆ, ಸೊ ಅದು ನೀವು ಹಾಕಿ ಅಥವಾ ಹಾಕದೆ ಬಿಡಿ, ಸೊ ಅದು ನಿಮ್ಮ ವೈಯಕ್ತಿಕ ವಿಚಾರಕ್ಕೆ ಬಿಟ್ಟು ಕೊಟ್ಟಿರೋದು. ಬಟ್ ನಾನು ಈ ಥರ ಸಣ್ಣ ಮರಿಗಳನ್ನ ತೊಗೊಂಡು ಬಂದಾಗೆ ಅಥವಾ ನನ್ನ ಹತ್ರ ಈ ಥರ ಮರಿಗಳನ್ನ ನಾನು ಫಾರ್ಮಲ್ಲಿ ಮಡಗಿರುವಾಗೆ ಅಂದರೆ ಇಟ್ಟಿರುವಾಗೆ, ಸೊ ನಾನು ಏನು ಮಾಡ್ತೀನಪ್ಪ ಅಂದರೆ ದಿನಂಪ್ರತಿ ಬೇಸಿಗೆ ಬಂದರೆ 2ರಿಂದ 3 ಹೊತ್ತು ಕೊಡ್ತೀನಿ. ಅದು ಬಿಟ್ಟರೆ ನಾರ್ಮಲ್ ಡೇಸಲ್ಲಿ ಅಂದರೆ ನಾರ್ಮಲ್ ಈ ಥರ ಚಳಿಗಾಲ ಮಳೆಗಾಲದಲ್ಲಿ ನಾನು ಒಂದು ದಿನಕ್ಕೆ ಒಂದೇ ಸರಿ ನೀರನ್ನು ಕುಡಿಸೋದು. ಅದು ಬಿಟ್ಟರೆ ನಾನು ನೀರು ಕುಡಿಸೋದೇ ಇಲ್ಲ, ನಾನು ಒಂದೇ ಟೈಮ್ ಕುಡಿಸೋದು. ಬಟ್ ಬೇಸಿಗೆ ಅನ್ನೋ ಕಾರಣಕ್ಕೆ 2ರಿಂದ 3 ಹೊತ್ತು ನಾನು ಕಂಪಲ್ಸರಿ ನೀರು ಕೊಡ್ತೀನಿ. ಸೊ ನೀರಲ್ಲಿ ಏನೆಲ್ಲ ಹಾಕಿರ್ತೀನಪ್ಪ ಅಂದರೆ ನಾನು ಸ್ಟಾರ್ಟಿಂಗಲ್ಲಿ ಹೇಳ್ತಾ ಇದ್ದೀನಿ. ಸೊ ನೋಡ್ಬೋದು, ಸ್ಟಾರ್ಟಿಂಗ್ ಅಂದರೆ ಒಂದು 70ರಿಂದ 75 ಮರಿಗೆ ನಾನು ಕಡಿಮೆ ಕಡಿಮೆ ಅಂದರೂ 1ರಿಂದ 1.5 kg ನಾನು ಉಪ್ಪನ್ನು ಹಾಕಿರ್ತೀನಿ. ಸೊ ಇದು ಕಡಿಮೆ ಆಗಿರ್ಬೋದು ಹೆಚ್ಚಾಗಿರ್ಬೋದು, ನಿಮ್ಮ ಒಂದು ವೈಯಕ್ತಿಕ ವಿಚಾರಕ್ಕೆ ಬಿಟ್ಟು ಕೊಟ್ಟಂತೆ. ಬಟ್ ಇದು ನನಗೆ ಕಡಿಮೆನೇ ಅಂದ್ಕೊಂಡು ನಾನು 1ರಿಂದ 1.5 kg ಉಪ್ಪನ್ನು ನಾನು ಕಲ್ಲುಪ್ಪು ಅಂತ ಗಟ್ಟಿ ಇರುತ್ತೆ, ಆ ಉಪ್ಪನ್ನು ನಾನು ಬಳಕೆ ಮಾಡ್ದೇನೆ ಬಿಡಂಗಿಲ್ಲ. ಸೊ ಅದನ್ನು ಹಾಕ್ತೀನಿ. ಅದ್ರ ಜೊತೆಗೆ ಏನನ್ನು ಹಾಕ್ತೀನಪ್ಪ ಅಂದರೆ ನಾನು ಶೇಂಗಾ ಹಿಂಡಿ ಅಂದರೆ 70ರಿಂದ 75 ಮರಿಗೆ ಶೇಂಗಾ ಹಿಂಡಿ ಕಡಿಮೆ ಅಂದರೂ ಒಂದು 3.5ರಿಂದ 4 kg ಹಿಂಡಿಯನ್ನು ನಾನು ಹಾಕ್ತೀನಿ. ಅದು ಕೂಡ ನಾರ್ಮಲ್ ಹಿಂಡಿ ಅಲ್ಲ, ಸೊ ಪೇಪರ್ ಥರ ಇರುತ್ತೆ, ಸಣ್ಣ ಇರುತ್ತೆ ಹಿಂಡಿ. ಅದು 63ರಿಂದ 64 ರೂಪಾಯಿ kg ಇರುತ್ತೆ. ಆ ಹಿಂಡಿಯನ್ನು 3.5ರಿಂದ 4 kg ಹಿಂಡಿ ಹಾಕ್ತೀನಿ. ಜೊತೆಗೆ 1ರಿಂದ 1.5 kg ಈ ಥರ ನಾನು ರಾಗಿ ಹಿಟ್ಟು ಅಂತ ಕರೀತಾರೆ, ನಿಮ್ಮ ಕಡೆಗೆ ಇರುತ್ತೆ ರಾಗಿ ಹಿಟ್ಟು. ಬಟ್ ನಾನು 1ರಿಂದ 1.5 kg ಬಿಳಿಜೋಳದ ಹಿಟ್ಟು ಅಂದರೆ ನಮ್ಮ ಕಡೆ ರೊಟ್ಟಿ ಮಾಡ್ತಾರೆ, ಆ ಹಿಟ್ಟನ್ನು 1ರಿಂದ 1.5 kg ಬಿಳಿಜೋಳದ ಹಿಟ್ಟನ್ನು ಹಾಕಿರ್ತೀನಿ. ಅದ್ರ ಜೊತೆಗೆ 1 kg ಮಾತ್ರ ನಾನು ಇದು ಏನಂತೀರ ನೀವು ಹೆಸರು ಬೇಳೆ ಅಂತ ಕರೀತಾರೆ, ಹೆಸರು ನಾವು ಹೆಸರು ಕಾಳು ಅಂತ ಕರಿತೀವಿ, ಅದನ್ನು ಕೆಲವೊಬ್ರು ಹೆಸರು ಬೇಳೆ ಅಂತ ಕರೀತಾರೆ. ಅದನ್ನು ನಾನು 1 kg ಹೆಸರು ಹಿಟ್ಟನ್ನು ಹಾಕ್ತೀನಿ. ಜೊತೆಗೆ 2 kg ನಾನು ಹುರುಳೆ ಹಿಟ್ಟು ಅಂದರೆ ಹುರುಳೆ ಕಾಳು ಬರುತ್ತೆ ನೋಡಿ, ಅದು ಮೊಳಕೆ ಬರ್ಸಿ ತಿನ್ನಿಸ್ತಾರೆ ಕೆಲವೊಬ್ಬರು ಮರಿಗಳಿಗೆ. ಬಟ್ ಅದನ್ನು ನಾನು 2 kg ಹುರುಳೆ ಹಿಟ್ಟು, 2 kgಗಿಂತ ಜಾಸ್ತಿನೂ ಬಳಸ್ತೀನಿ, ಸ್ವಲ್ಪ ಕಡಿಮೆ ಇದ್ದ ಟೈಮಲ್ಲಿ 2 kg ನಾನು ಹುರುಳೆ ಹಿಟ್ಟನ್ನು ಹಾಕ್ತೀನಿ. ಹುರುಳೆ ಹಿಟ್ಟು, ಶೇಂಗಾ ಹಿಂಡಿ ಮತ್ತು ಹೆಸರುಬೇಳೆ ಹಿಟ್ಟು, ಸೊ ಇವನ್ನೆಲ್ಲ ಹಾಕಿ ಅದ್ರ ಜೊತೆಗೆ ನಾನು ಇನ್ನೂ ಹಾಕ್ತೀನಿ. ಇನ್ನೊಂದು ಹಾಕ್ತೀನಪ್ಪ ಅಂದರೆ ನಾನು ನಿಮ್ಮ ಕಡೆಗೆ ಅದು ರಾಗಿ ಕಾಳು ಅಂತ ಸಿಗುತ್ತೆ. ಆ ರಾಗಿ ಕಾಳು ನಾನು ಕೆಲವು ಕಡೆ ತೊಗೊಂಡು ಬಂದಂಥ ಟೈಮಲ್ಲಿ ನನ್ನ ಹತ್ರ ಇತ್ತಪ್ಪ ಅಂದರೆ 1ರಿಂದ 1.5 kg ರಾಗಿ ಹಿಟ್ಟನ್ನು ಹಾಕ್ತೀನಿ. ಬಟ್ ಇದು ಕೆಲವು ಟೈಮಲ್ಲಿ ಮಾತ್ರ ನಾನು ಇದನ್ನು ನೀರಲ್ಲಿ ಕಲಬೆರಿಕೆ ಮಾಡಿ ಕುಡಿಸ್ತೇನೆ. ಈ ಥರ ಕುಡಿಸೋದ್ರಿಂದ ಮರಿಗಳಿಗೆ ಒಂದು ದಿನ ನೀವು ಕಾಳನ್ನು ಹಾಕದೇನೆ ಈ ನೀರಲ್ಲೇ ನೀವು ಮರಿಗಳನ್ನ ಮೇಂಟೈನ್ ಮಾಡ್ಬೋದು, ಈ ನೀರಲ್ಲೇ ಮರಿಗಳನ್ನ ಆರಾಮಾಗಿಡ್ಬೋದು. ಸೊ ನೋಡ್ಬೋದು ಮರಿಗಳನ್ನ ನಾನು ಯಾವ ಥರ ಇಟ್ಟಿದ್ದೀನಿ ಅಂದರೆ ಮರಿಗಳು ನೀರನ್ನು ಕುಡಿಯುತ್ತೆ, ನೀಟಾಗಿ ನಿಲ್ಲುತ್ತೆ, ನೀಟಾಗಿ ಮಲ್ಕೊಂಡ್ಬಿಡುತ್ತೆ. ಸೊ ನೀರನ್ನು ಕುಡಿದಾದ್ಮೇಲೆ ಮರಿಗಳು ಮಲ್ಕೊಂಡಂಥ ಒಂದು ವಿಡಿಯೋನ ಮಾಡಿದ್ದೀನಿ. ಸೊ ಅದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ಬೋದು, ಮರಿಗಳು ಪೂರ್ತಿ ಹೊಟ್ಟೆ ತುಂಬ ನೀರು ಕುಡಿದು ಮರಿಗಳು ನಿಂತ್ಕೊಂಡು ಆರಾಮಾಗಿ ಬಂದು ಮಲ್ಕೊಂಡ್ಬಿಟ್ಟಿದೆ ಮರಿಗಳು. ಈ ಥರ ನೀರನ್ನು ಕುಡಿಸ್ತೇನೆ. ನನ್ನ ನಾನು ನೀರನ್ನು ಕುಡಿದು ತುಂಬಾ ನಿಗಾ ವಹಿಸಿ ನೀರನ್ನು ಕುಡಿಸ್ತೀನಿ. ಅದು ಬಿಟ್ಟು ನಾನು ಈ ಥರ ಸುಖ ಸುಮ್ಮನೆ ನೀ ಕಾಟಾಚಾರಕ್ಕೆ ನೀರನ್ನು ಇಟ್ಟು ಆ ಥರ ಎಲ್ಲ ಮಾಡಲ್ಲ. ನಾನು ಮರಿಗಳಿಗೆ ಸ್ವತಃ ಮುಂದೆ ನಿಂತು ಮರಿಗಳಿಗೆ ನಾನು ಈ ಥರ ಕಲಬೆರಕೆ ಮಾಡಿ ಮಾಡಿ, ಕೈ ಆಡಿಸಿ ಆಡಿಸಿ ಮರಿಗಳಿಗೆ ಹಿಟ್ಟು ಮತ್ತು ಶೇಂಗಾ ಹಿಂಡಿ, ಉಪ್ಪು ಎಲ್ಲದನ್ನು ಮಿಶ್ರಣ ಮಾಡಿ ಸ್ವತಃ ನಾನೇ ಮುಂದೆ ಕೂತು ನೀರನ್ನು ಕುಡಿಸ್ತೀನಿ. ಈ ಥರ ಕುಡಿಸೋದ್ರಿಂದ ನನ್ನ ಮರಿಗಳಿಗೆ ತುಂಬ ಹೆಲ್ದಿ ಆಗಿರುತ್ತೆ. ಮರಿಗಳು ಹಾಲನ್ನು ಕುಡಿದಷ್ಟೇ ಮರಿಗಳು ಗ್ರೌತ್ ಬರುತ್ತೆ. ಒಂದಿನ ಕಾಳನ್ನು ಹಾಕ್ದಿದ್ರು ಪರವಾಗಿಲ್ಲ, ನಾನು ಈ ಥರ ಮಾಡದೆ ಮಿಸ್ ಮಾಡೋದಿಲ್ಲ. ಈ ಥರ ಮರಿಗಳಿಗೆ ನೀರನ್ನು ನಾನು ಕುಡಿಸೋ ಪದ್ಧತಿ. ಸೊ ಇದು ಸತತ 8 ವರ್ಷಗಳಿಂದ ಇದೇ ಥರ ನಾನು ಮಾಡ್ಕೊಂಡು ಬಂದಿದ್ದೇನೆ. ಸೊ ನೀವು ಕೂಡ ನಿಮ್ಮ ಹತ್ರ ಮರಿಗಳು ಇದ್ದರೆ, ಮರಿಗಳನ್ನ ಸಾಕ್ಬೇಕು ಅನ್ಕೊಂಡ್ರೆ ಈ ಥರ ಹಿಟ್ಟು ಮತ್ತು ಶೇಂಗಾ ಹಿಂಡಿ, ಉಪ್ಪನ್ನು ಎಲ್ಲ ಮಿಶ್ರಣ ಮಾಡಿ ಮರಿಗಳಿಗೆ ಸ್ವತಃ ನೀವೇ ನಿಂತು ಕುಡಿಸಿದ್ರಿಂದ ಮರಿಗಳು ತುಂಬ ಹೆಲ್ದಿಯಾಗಿರುತ್ತೆ, ಮರಿಗಳು ಗಟ್ಟಿತನ ಬರುತ್ತೆ, ಮರಿಗಳು ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. So thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you very much.